ಮಾಡೋಕ್ಕೆ. ಇಲ್ಲಿ ಫೈರ್ ಕ್ಯಾಂಪ್ ಹಾಕಿದ್ವಿ ನೈಟು. ಈ ಮರ ನೋಡ್ರಿ, ಒಳ್ಳೆ ಬೋನ್ಸೈ ಟ್ರೀ ಥರ. ಅಂದರೆ ಮಜಾ ಮಾಡ್ಬೋದು ಇಲ್ಲಿ ಪ್ಲೇಸಲ್ಲಿ. ಗುಡ್ ಮಾರ್ನಿಂಗ್ ನಿಮಗೆಲ್ಲ ಒಂದು ದೊಡ್ಡ ನಮಸ್ಕಾರ ನಮ್ಮದು ಅಂತ ಹೇಳ್ತಾ ಹೊಸ ವೀಡಿಯೋಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋಲಿ ನಾವು ನೈಟ್ ಔಟ್ ಬಂದಿದ್ವಿ ಆ್ಯಕ್ಚುಲಾಗಿ. ಈಗ ಬೆಳಗ್ಗೆ ಆಗಿದೆ ನೋಡಿ, ಗಾಡಿ ಇಲ್ಲಿದೆ, ನಮ್ಮ ಟೆಂಟ್ ಅಲ್ಲಿದೆ, ಎಲ್ಲರೂ ಬಂದಿದ್ದೀವಿ ಎಕ್ಸ್ಪ್ಲೋರ್ ಮಾಡೋಕ್ಕೆ. ಇಲ್ಲಿ ಫೈರ್ ಕ್ಯಾಂಪ್ ಹಾಕಿದ್ವಿ ನೈಟು ನೋಡಿ, ಇಲ್ಲಿ ಇಲ್ಲೇ ಫೈರ್ ಕ್ಯಾಂಪ್ ಹಾಕಿದ್ದೀವಿ, ಟೆಂಟ್ ಇಲ್ಲೇ ಇದೆ. ನಾವೀಗ ಒಂದು ಫಾಲ್ಸ್ ಇದೆ ಇಲ್ಲಿ, ವಾಟರ್ ಫಾಲ್ಸು. ಮುಂದೆ ಹೋದರೆ ಆ ಫಾಲ್ಸ್ ಹತ್ರ ಹೋಗಿ ಫಾಲ್ಸ್ ನೋಡ್ಕೊಂಡು ನಿಮಗೂ ಫಾಲ್ಸ್ ತೋರಿಸುವ. ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಚಾನಲಿಗೆ ಹೊಸ ವೀಡಿಯೋ ಶುರು ಮಾಡ್ತಾಯಿದ್ದೀನಿ. ಬನ್ನಿ ಹೋಗುವ, ನೋಡುವ. ಪ್ಲೇಸ್ ಮಾತ್ರ ಸಕ್ಕತ್ತಾಗಿದೆ, ಪೂರ್ತಿ ವೀಡಿಯೋ ನೋಡಿ. ಚಾನಲಿಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಬನ್ನಿ ಹೋಗುವ, ಸಿಗುವ ಅಲ್ಲಿ. ನಾನು ಫಾಲ್ಸ್ ಹತ್ರ ಹೋಗ್ತೀನಿ. ಇಲ್ಲಿಂದ ಒಂದು ಹಂಡ್ರೆಡ್ ಮೀಟರ್ಸ್ ಏನೋ ಇದೆ ಅಷ್ಟೇ ಒಂಚೂರು. ಪ್ಲೇಸ್ ಮಾತ್ರ ಕ್ರೇಜಿ ಇದೆ ಅದು. ಬನ್ನಿ ಹೋಗುವ.
ಅದು ಚತ್ತಪ್ಪ ನಿಮಗೆ ಮಧ್ಯದಲ್ಲಿ ಇಟ್ಟರೆ ಅದು ರಾಡ್ ಕೊಡ, ರಾಡೆಲ್ಲ.
ಪೂರ್ಣವ್ರೀಗ ಟೆಂಟ್ ಸುತ್ತುತ್ತಾ ಇದ್ದಾರೆ. ಟೆಂಟ್ನ ನೀಟಾಗಿ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಪ್ರಾಪರಾಗಿ ಸುತ್ತಿ ಇಟ್ಟಾಯ್ತು ಪೂರ್ಣವರು. ಹಾಗೆ ಇದು ಗ್ರಿಲ್ಲು ನೈಟ್ ತಗೊಳಪ್ಪ,
ರಾಹುಲ ಗ್ರಿಲ್ ಕೊಡಪ್ಪ. ರಾಹುಲ ಹೊರಡೋಣ, ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ಬಾರಪ್ಪ,
ಚಟಪಟ ಚಟಪಟ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಏ ಚಟಪಟ ಅಂತ ಕೊಡ್ತಾ ಇರ್ತಾರೆ. ಹಾಂ, ಹಿಂಗೆ ಲೇಟ್ ಮಾಡಿದ್ರೆ
ಹೇಳ್ದೆ ಕೇಳ್ದೆ ಬೇರೆ ಬಂದಿನ್ ಬಾರಲ್ಲ, ಮನೆಗೆ ಹೋಗೋಣ ಫಸ್ಟು.
ಏನು ಮಾಡೋದು ಪೂರ್ಣ? ನಿಮ್ಮಂಥ ಫ್ರೆಂಡ್ಸ್ ಇದ್ಮೇಲೆ ಹೇಳ್ದೆ ಕೇಳ್ದೇನೆ ಬರಬೇಕು. ನೋಡಿ ಅಲ್ಲಿಂದ ಬಂದ್ವಿ, ಈಗ ಗಾಡೀಲಿ ಪಾರ್ಕ್ ಮಾಡಾಯಿತು. ಹಿಂಗೆ ಒಂದು ಸ್ವಲ್ಪ ದೂರ ವಾಕ್ ಮಾಡಿದ್ರೆ ವಾಟರ್ ಫಾಲ್ಸು. ಹಂಗೆ ಫಾಲ್ಸ್ ನೋಡ್ಕೊಂಡು ಫಾಲ್ಸ್ ನಿಮಗೂ ತೋರಿಸುವ ಬನ್ನಿ. ಬಂದ್ವಿ ಈಗ ಫಾಲ್ಸ್ ಹತ್ರ. ನೋಡ್ರಿ ಇಲ್ಲೇ ಇದೆ ವ್ಯೂ ಮಾತ್ರ ಕ್ರೇಜಿ ಇದೆ ಇಲ್ಲಿ ನೋಡಿ,
ಹೇಳಿದ್ದು ಇಲ್ಲೇ ಊಟ ಮಾಡಿದ್ದು, ಇಲ್ಲೇ ಒಂದು ಮಲಗಿದ್ವಿ.
ಸಕ್ಕದಾಗಿದೆ ವ್ಯೂ ಮಾತ್ರ ಇಲ್ಲಿಂದ. ಪ್ಲೇಸು ಹಂಗೆ ಇದೆ, ಕ್ರೇಜಿ ಪ್ಲೇಸ್ ಎಲ್ಲ ನೋಡಿ. ಪ್ಲೇಸ್ ಅಂತೂ ಮಸ್ತಾಗಿದೆ.
ಆ್ಯಕ್ಚುಲಿ ಇವತ್ತು ನೀರು ಕಮ್ಮಿ ಇದೆ, ನಾವು ಬಂದಿರೋದು ಸ್ವಲ್ಪ ಮಳೆ ಇಲ್ಲ ಅಲ್ಲ, ಸೊ ಫಾಲ್ಸ್ ಎಲ್ಲ ಅಷ್ಟು ಕಮ್ಮಿ ನೀರೆಲ್ಲ. ಇಲ್ಲಾಂದರೆ ಇಲ್ಲಿ ಹೆವಿ ನೀರು ಬರುತ್ತೆ. ಇದು ಫುಲ್ಲು ಇಲ್ಲೆಲ್ಲ ತುಂಬಿ ಫುಲ್ ಹರಿತಾ ಇರತ್ತೆ ತುಂಬಿ ನೀರು. ನೀರು ಮಾತ್ರ ಸಕ್ಕತ್ತಾಗಿದೆ, ಕ್ಲಿಯರಾಗಿ
ನೀನ್ ನೋಡು.
ಮಸ್ತಾಗಿದೆ ಪ್ಲೇಸು. ವಿಸಿಟ್ ಮಾಡಿ. ಇನ್ನು ಕೆಳಗಿಂದ ಒಂದ್ಸರಿ ತೋರಿಸ್ತೀನಿ, ಅಲ್ಲಿ ಕೆಳಗೆ ಹೋಗಿ ಅಲ್ಲಿ ಕೆಳಗಿಂದ ಒಂದ್ಸರಿ ತೋರಿಸ್ತೀನಿ. ಮಸ್ತಾಗಿ ಕಾಣುತ್ತೆ ಪ್ಲೇಸ್ ಮಾತ್ರ ರಿಯಲಿ.
ಕಾಲು ಹಸಿ ಮಾಡಿ ಅಲ್ಲಿ ಸೆಟಲ್.
ಇಲ್ಲಿ ಯಾರೋ ತೋಟಕ್ಕೆ ನೀರು ಪೈಪ್ ಲೈನ್ ಕೊಡ್ಸ್ಕೊಂಡಿದ್ದಾರೆ. ಈ ಮರ ನೋಡ್ರಿ, ಒಳ್ಳೆ ಬೋನ್ಸೈ ಟ್ರೀ ಥರ ಬಿಟ್ಟಿದೆ, ಸಕ್ಕತ್ತಾಗಿದೆ. ಫಾಲ್ಸಿಂದ ಒಂಚೂರು ಈ ಕಡೆನೆ
ಆ ಬಂಡೆ ಆ ಬಂಡೆ
ನೀರೆಲ್ಲ ಕಮ್ಮಿ ಆಗಿದೆ ಅಲ್ಲ, ಸೊ ಇಲ್ಲೆಲ್ಲ ಹೋಗ್ಬೋದು ಆರಾಮಾಗಿ.
ಇಲ್ಲಿ ಈಜಾಡಕ್ಕೆ ಎಂತ ಸ್ಪಾಟ್ ಗೊತ್ತೇನಾ?
ಪ್ಲೇಸ್ ಕ್ರೇಜಿ ಇದೆ
ಈಜಾಡಕ್ಕಲ್ಲ, ಹಂಗೆ ಮಲ್ಕೊಂಡ್ಬಿಟ್ರೆ
ಮಸ್ತಾಗಿ.
ಅಲ್ಲ, ನೀರಿರೋ ಟೈಮಲ್ಲಿ
ಒನ್ ಅವರ್
ನೋಡ್ರಿ ಇಲ್ಲೆಲ್ಲ ಕಲ್ಲು ಬಂಡೆಗಳು. ಆ್ಯಕ್ಚುಲಾಗಿ ಇಲ್ಲೂ ಫುಲ್ಲು ನೀರು ಬರುತ್ತೆ, ಇದಿಷ್ಟು ಏರಿಯಾನೂ ಫುಲ್ಲು ನೀರು ಬರುತ್ತೆ.
ಆರಾಮಾಗಿ ಮನೆಗೆ ಬಂದು ಮಲ್ಕೊಬೋದು ನೋಡ್ರಿ.
ಬಟ್ ಇವಾಗ ಮಳೆ ಕಮ್ಮಿ ಇರೋದ್ರಿಂದ ಅಷ್ಟು ನೀರಿಲ್ಲ, ಫೋರ್ಸು ಇಲ್ಲ ವಾಟರಿಂದು.
ಮಳೆ ಕಮ್ಮಿ ಅಂದ್ರೆ ಬೇಸಿಗೆಗಾಲದಲ್ಲಿ ಮಳೆ ಕಮ್ಮಿ.
ವಾಟರ್ ಲೆವೆಲ್ ತುಂಬ ಇರುತ್ತೆ ಇಲ್ಲಿ. ನೀರು ಫುಲ್ ಇದ್ದಾಗ ವಾಟರ್ ಫಾಲ್ ಮಸ್ತಾಗಿ ಕಾಣತ್ತೆ. ಬನ್ನಿ ನಾವು ಕೆಳಗೆ ಹೋಗಿ ಕೆಳಗಿಂದ ವ್ಯೂ ಹೆಂಗೆ ಕಾಣತ್ತೆ ತೋರಿಸ್ತೀವಿ. ವ್ಯೂ ಮಾತ್ರ ಕ್ರೇಜಿ ಇರುತ್ತೆ ಕೆಳಗಿಂದ. ನೋಡ್ರಿ ಇಲ್ಲೆಲ್ಲ ಬಂಡೆ ಹಿಂಗಿದೆ. ಆ್ಯಕ್ಚುಲಿ ಇದಿಷ್ಟು ವಾಟರ್ ಫಾಲ್ಸ್ ಆಗುತ್ತೆ ಇಲ್ಲಿ, ಫುಲ್ಲು ನೀರು ತುಂಬಿರತ್ತೆ, ಭಾರಿ ಮಸ್ತಾಗಿರತ್ತೆ. ಒಂಚೂರು ಕೆಳಗಿಳಿಯೋದು ಟಾಸ್ಕ್ ಇದೆ, ಬಂಡೆಗಳ ಮೇಲೆ ಹುಷಾರಾಗಿ ಇಳಿಬೇಕು. ನೋಡ್ರಿ ಹಿಂಗೆ ಬಂಡೆ ಮೇಲೆ ಇಟ್ಕೊಂಡು ಇಳ್ಕೊಂಡು ನಡಿಬೇಕು ಹುಷಾರಾಗಿ.
ಅಯ್ಯಪ್ಪ, ಜಾಸ್ತಿ ಅನ್ಸ್ತೈತಿ ಈ ಸಲ ಇವತ್ತು.
ಪ್ಲೇಸ್ ಮಾತ್ರ ಮಸ್ತಾಗಿದೆ ಪ್ಲೇಸು, ಮಸ್ಟ್ ವಿಸಿಟ್ ಅಂತಲೇ ಹೇಳ್ಬೋದು ಎಲ್ಲರಿಗೂ. ಸರಿ ನೋಡಿ ಬಂದು. ನಾವು ಬಂದಿರೋದಕ್ಕೆ ನೀರೆಲ್ಲ ಕಮ್ಮಿ ಆಗಿದೆ ನೋಡಿ, ನೀರೆಲ್ಲ ಸಣ್ಣದಾಗಿ ಬರ್ತಿದೆ, ನೀರು ಜಾಸ್ತಿ ಹರಿತಿಲ್ಲ.
ಟೆಂಟ್ ಹಾಕೊಂಬೋದು. ಜಾಸ್ತಿ ಬಂದ್ರೆ ಫುಲ್ಲು.
ಮಳೆ ಬಂದಾಗ ನಿಮಗೆ ಒಳ್ಳೆ ಫಾಲು, ವಾಟರ್ ಫಾಲ್ ಮಸ್ತಾಗಿ ಕಾಣುತ್ತೆ ನೋಡಿ, ಮಸ್ತಾಗಿದೆ ಅಲ್ಲ ನೋಡ್ರಿ. ಬ್ಯಾಕ್ಗ್ರೌಂಡಲ್ಲಿ ನೋಡ್ರಿ ಹೆಂಗಿದೆ.
ಪ್ಲೇಸ್ ಮಾತ್ರ ಅಲ್ಟಿಮೇಟ್ ಆಗಿದೆ. ನೀವೆಲ್ಲ ಬಂದರೆ, ಫ್ರೆಂಡ್ಸು ಬಾಯ್ಸ್ ಎಲ್ಲ ಬಂದರೆ ಮಜಾ ಮಾಡ್ಬೋದು ಇಲ್ಲಿ ಪ್ಲೇಸಲ್ಲಿ. ನೀರಿಲ್ಲ ಅಷ್ಟೇ ಈ ಸರಿ, ಬಟ್ ನೀರು ಇದ್ದಾಗ ಒಳ್ಳೆ ಒಳ್ಳೆ ವಾಟರ್ ಫಾಲ್ ನೋಡ್ಬೋದು ಇಲ್ಲಿ. ಕೆಳಗೂ ಅಷ್ಟೇ, ಅಲ್ಲೆಲ್ಲ ನೀರು ಎಲ್ಲ ಕಮ್ಮಿ ಆಗಿದೆ, ಅದಕ್ಕೆ ಫುಲ್ಲು ಬರೀ ಬಂಡೆಗಳು ಕಾಣಿಸ್ತಾ ಇರೋದು. ಒಂಚೂರು ಒಳ್ಳೆ ಮಳೆ ಬಂದು ಒಳ್ಳೆ ಈ ಸೈಡ್ ರೈನ್ ಹೊಡೆದ್ರೆ ನಿಮಗೆ ಫುಲ್ಲು ವಾಟರ್ ಫಾಲ್ ಕಾಣುತ್ತೆ. ನೋಡ್ರಿ, ವಾಟರ್ ಫಾಲ್ಸು ಇದೆ. ಆ್ಯಕ್ಚುಲಾಗಿ ನೀರಿಲ್ಲ ಜಾಸ್ತಿ, ನೀರು ಕಮ್ಮಿ ಆಗಿದೆ. ಅಲ್ಲಿಂದ ಫುಲ್ಲು ಡೌನ್ ತನಕ ನಿಮಗೆ ಒಂದೇ ಸ್ಲ್ಯಾಂಟ್ ಫ್ಲ್ಯಾಟಾಗಿ ಬೀಳ್ತಾ ಇರತ್ತೆ, ಫುಲ್ಲಿ ಕವರ್ ಆಗಿ. ಬಟ್ ಇವಾಗ ಕಮ್ಮಿ ಆಗಿದೆ, ಯಾಕೆಂದರೆ ಮಳೆ ಇಲ್ಲ, ಸೊ ಅಷ್ಟೇನು ನೀರು ಬಂದಿಲ್ಲ ಇಲ್ಲಿ. ಬಟ್ ನಾವು ಈ ಫಾಲ್ಸಿಗೆ ಎಷ್ಟು ಸರಿ ಬಂದಿದ್ದೀವಿ ಅಂತ ನಮಗೆ ಗೊತ್ತಿಲ್ಲ, ಅಷ್ಟು ಸರಿ ಬಂದ್ಬಿಟ್ಟಿದ್ದೀವಿ ಫಾಲ್ಸಿಗೆ ನಾವು ನಾವು ನಮ್ಮ ಬಾಯ್ಸ್ ಎಲ್ಲ. ಎಷ್ಟು ಸರಿ ಈ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡಿದ್ದೀವಿ ಅಂತ. ನಿಜವಾಗ್ಲೂ ಇದು ಮಸ್ತ್ ಪ್ಲೇಸ್ ಅಂತ ಹೇಳ್ಬೋದು. ನೋಡಿ ಅಲ್ಲಿ ನೇಚರೆಲ್ಲ ಹೆಂಗಿದೆ, ಕ್ರೇಜಿ ಉಂಟು ಜಾಗ ಮಾತ್ರ. ನೀವು ನಿಮ್ಮ ಫ್ರೆಂಡ್ಸ್ ಬರ್ತೀರಾ ಅಂದರೆ ನಿಜವಾಗ್ಲೂ ಒಂದ್ಸರಿ ಬಂದು ವಿಸಿಟ್ ಮಾಡಿ, ಪ್ಲೇಸನ್ನು ನೋಡಿ, ಎಕ್ಸ್ಪ್ಲೋರ್ ಮಾಡಿ. ನೋಡಿ, ಫ್ಯಾಮಿಲಿ ಎಲ್ಲರ ಜೊತೆ ಬರ್ಬೋದು ಈ ಪ್ಲೇಸಿಗೆ. ವಿಸಿಟ್ ಮಾಡಿ. ತಳಸೆ ಅಬ್ಬಿ ಫಾಲ್ಸ್ ಅಂತ ಇದು. ವಿಸಿಟ್ ಮಾಡಿ ಒಂದ್ಸರಿ ನೋಡಿ, ರಿಯಲಿ ಕ್ರೇಜಿ ಇದೆ. ಇನ್ನು ನಾವು ಈಗ Shivamogga ಹೋಗೋದು, ನೈಟ್ ಔಟ್ ಬಂದಿದ್ದಲ್ಲ, ಸೊ Shivamogga ಹೋಗಿ ಜಸ್ಟ್ ಫನ್ ಮಾಡಿ ಆಯಿತು, ಎಲ್ಲ ಮುಗೀತು ಫನ್ ಮಾಡಿ. ಹುಡುಗರೆಲ್ಲ ಅಲ್ಲಿದ್ದಾರೆ ಅಲ್ಲಿದ್ದಾರೆ ನೋಡಿ, ಹುಡುಗರು ಮೇಲೂ ಇದ್ದಾರೆ, ಅಲ್ಲಿ ಇಲ್ಲಿದ್ದಾರೆ.
ಪ್ಲೇಸ್ ಮಾತ್ರ ಕ್ರೇಜಿ ಇದೆ, ಮಸ್ಟ್ ವಿಸಿಟು. ನೀವು ನಿಮ್ಮ ಫ್ರೆಂಡ್ಸ್ ಎಲ್ಲ ಬಂದರೆ ಒಂದ್ಸರಿ ಬಂದು ಎಕ್ಸ್ಪ್ಲೋರ್ ಮಾಡಿ. ಪ್ಲೇಸ್ ನಿಜ ಚೆನ್ನಾಗಿದೆ, ಕ್ರೇಜಿ ಇದೆ. ಬಟ್ ಇಲ್ಲಿ ಹತ್ತೋದೆಲ್ಲ ಒಂಚೂರು ಹುಷಾರಾಗಿ ನೋಡ್ಕೊಂಡು ಮಾಡ್ಕೊಂಡು ಹತ್ತಬೇಕು. ಹುಷಾರಾಗಿ ಹತ್ತಿ. ಮತ್ತೆ ಸಿಗುವ ಮುಂದಿನ ವೀಡಿಯೋಲಿ ಅಂತ ಹೇಳ್ತಾ, ಫಾಲ್ಸ್ ಸಖತ್ತಾಗಿತ್ತು. ಸಿಗುವ ನೆಕ್ಸ್ಟ್ ವೀಡಿಯೋಲಿ. ಸೈನಿಂಗ್ ಆಫ್ ಭುವನ್ ಶೆಟ್ಟಿ ಅಂತ ಹೇಳ್ತಾ ಸಿಗುವ ಮುಂದಿನ ವೀಡಿಯೋಲಿ. Thank you.